ಹ್ಮ್.
ಏನ್ ಮಾಡಿದ್ರಿ ಇವತ್ತು ಸಂಜೆ ಸ್ನ್ಯಾಕ್ಸ್?
ಹಾಕ್ಬಿಡ್ತಾನ.
ಅವನಂದ್ರೆ ಬರ್ತಾ ಇರ್ಲಿ.
ಸೂಪರ್, ನಾವು ಸೂಪರ್, ನೀವ್ ಹೇಗಿದ್ದೀರಾ?
ಹ್ಮ್ ಹ್ಮ್.
ಹೇಗಿದ್ದೀರಾ? ಇವತ್ತು ಸ್ಪೆಷಲ್ ಏನ್ ಮಾಡಿದ್ರಿ?
ಯಾರು ಫೋನ್ ಮಾಡಿದ್ರೆ ಆಗ್ತಾನೆ ಇಲ್ಲ.
ಗುರುವಾರದ ಸ್ಪೆಷಲ್ ಏನ್ ಇವತ್ತು ಜನರೇ?
ವಾಯ್ಸ್ ಪ್ಲಾನ್ ಓನ್ಲಿ ಇದು.
ಏನ್ ಮಾಡಿದ್ರ ಇವತ್ತು ಗುರುವಾರದ ಸ್ಪೆಷಲ್?
ಫೋನ್ ಒಂದು ನಿಮ್ಮದು ವಾಯ್ಸ್ ಪ್ಲಾನ್ ಎರಡು
ಹ್ಮ್
ಫೈವ್ ಸೆವೆನ್ ಇದ್ದು ಬರೀ ವಾಯ್ಸ್ ಕಾಲ್ ವಾಯ್ಸ್ ಕಾಲ್ ರೀಚಾರ್ಜ್ ಮಾಡಿದ್ದಾನೆ.
ಹ್ಮ್
ಅನ್ಲಿಮಿಟೆಡ್ ತೌಸಂಡ್
ಹ್ಮ್.
ಎಷ್ಟು ಆಪ್ಷನ್ ಇಂಟರ್ನೆಟ್ ಇಲ್ಲ.
ಏನ್ ಮಾಡ್ತಾ ಇದ್ದೀರಾ ಇವತ್ತು? ಸ್ಪೆಷಲ್ ಏನು? ಗುರುವಾರದ ಸ್ಪೆಷಲ್ ಅಡಿಗೆ ಏನು ಇವತ್ತು ನಿಮ್ಮ ಮನೆಯಲ್ಲಿ?
ವಿನಯ್ ಕುಮಾರ್ ಚೀನಿ ಅಂದ್ರೆ ಯಾರು?
ಅದು ಇನ್ನೊಂದು ಸಿಮ್ ಹೆಸರು ಇರೋದು, ಅವನ ಹೆಸರಿಗೆ ಇರೋದು, ನಮ್ಮ ವಿನಯ್ ಹೆಸರಿಗೆ. ಒಂದು ಈಶ್ವರಪ್ಪಂದು.
ದೇವಸ್ಥಾನ ಹೋಗ್ತಿದೀವಿ.
ನೋ ಆಕ್ಟಿವ್ ಪ್ಲಾನ್. ಓ, ಇದ್ರ ನೆಟ್ ಇಲ್ಲ ಕಣ,
ನೀವು?
ಹ್ಮ್
ನೆಟ್ ಇಲ್ಲ.
ನಾವು ಇವತ್ತು
ಹ್ಮ್
ನನಗೆ ಹೇಳೋ ಖಲಾಸಿಲ್ಲ. ಇಲ್ಲಾಂದ್ರೆ ಬರೀ
ಹ್ಮ್.
ಸ್ಪೆಷಲ್ ಏನು ಇಲ್ಲ, ಮಾಮೂಲಿ
ನೀನು ನೆಟ್ ಹಾಕ್ಸಿ ಅವನಿಷ್ಟ.
ಫೋನ್ ಮಾಡ್ತಾನೆ ತಗ ಅವನಿಗೆ.
ಬರೀ ನೀನು ವಾಯ್ಸ್ ಕಾಲ್ ಹಾಕಿದೀಯ ಅನ್ಲಿಮಿಟೆಡ್.
ಹ್ಮ್
ನೆಟ್ ಬೇಕು ಅಂದರೆ ಡಾಟಾ
ರೈಸ್ ಸಾಂಬಾರ್ ಬಜ್ಜಿ ಅಂತಿದ್ದಾರೆ ಸೋಮು ಅವರು.
ಹ್ಮ್.
Okay okay.
ಬರೀ ನೆಟ್
ಆ ಇನ್ನೊಂದು ಸಿಮ್ನಾಗ ನೆಟ್ ಐತಲ್ಲ.
ದಶರೆ ಅವರೇ ಇದ್ದೀರಾ?
ಹ್ಮ್ ಹ್ಮ್.
ಅದನ್ನದ ಪ್ಲಾನ್ ಇಲ್ಲ. ಬರೀ ಡಾಟಾ ಬೇಕಲ್ಲ,
ಮುಗ್ದೈತ ಅದು, ಮುಗ್ದೈತಿ, ಫೋನ್ ಮಾಡು ಅಂತಿದ್ದ.
ಡಾಟಾ ಪ್ಯಾಕ್ ಬೇಕಲ್ಲ.
ಹ್ಮ್, ಡಾಟಾ ಪ್ಯಾಕ್ ಬೇಕು ಮತ್ತೆ, ಇಲ್ಲಾಂದ್ರೆ ಇರಕ್ಕಾಗುತ್ತ ಮನೆಗೆ?
ದಶರಿ ಅವರೇ ಕಾಣಿಸ್ತಿದ್ಯಾ?
ಹಾಂ,
ಸೋಮು ಅವರೇ ಕಾಣಿಸ್ತಾ ಇದೆಯಾ?
ಡಾಟಾ ಇಲ್ದಿದ್ರೆ ಇರಕ್ಕಾಕತ್ತೆ? ನೋಡಿ ನೋಡಿ ಅಭ್ಯಾಸ ಆಗೈತಾ ಮತ್ತೆ. ಅಲ್ಲ, ಭಾಳ ದಿವಸ ಆತ.
ಹೇಗೆ ನಡೀತಾ ಇದೆ ಇವತ್ತು?
ತಗೊಂಬಂದೆ, ಬೋಲ್ಟ್ ಹಾಕೊಂಬಂದೆ. ನಾನು ಹಾಲು ಇಸ್ಕೊಂಬಂದು ಹಂಗೆ ಮುಚ್ಚಿಟ್ಟು ಬಂದ ಕಾಸ್ಬೇಕ.
ಮೂವತ್ತು ಜಿ ಬಿ ಡಾಟಾಕ್ಕೆ ಇನ್ನೂರು ರೂಪಾಯಿ
ಹ್ಮ್
ಮೂವತ್ತು ದಿನಕ್ಕೆ.
ಹ್ಮ್.
ಎಷ್ಟು ಗಂಟೆ ಬರ್ತೈತಿ ಹೇಳು?
ಹೊಲಕ್ಕೆ ಹೋದ್ರು, ಹೊಲಕ್ಕೆ ಹೋದರು.
ಎರಡು ತಾಸಿಗೆ ಕರೆಂಟ್ ಇದ್ರಾಗ ಇರೋದಿಲ್ಲ ಇದು.
ಹ್ಮ್.
ಅವ ತಾಯಿ ಏಟಾಕತ್ತಷ್ಟು ಬರೀ.
ಯಾರು ಹೊಲಕ್ಕೆ ಹೋದರು?
ಹಾ, ಕರೆಂಟ್ ಇರೋದಿಲ್ಲ ಅಲ್ಲಿ. ಐವತ್ತು ಬರೀ ಐವತ್ತು ಪರ್ಸೆಂಟ್ ಐತೆ, ಬೇಗ ಹೋಗ್ತೈತಿ.
ದಶರಿಯವರ ಮನೆಯಲ್ಲಿ ಯಾರು ಹೊಲಕ್ಕೆ ಹೋದರು?
ಬಿಡಿ, ಕರೆಂಟ್ ತಾನೇ ಬರೀ.
ಅದು ಚಾರ್ಜ್ ಆಗಲ್ಲ ಗಡನ. ಮೂರ್ ಗಂಟೆ ಹೊಲ ಮೂರ್ ಗಂಟೆ ಇಟ್ರೆ ಮೂರ್ ಪರ್ಸೆಂಟ್
ನೆಟ್ಟು ಅಲ್ಲ, ಡಾಟು ಅಲ್ಲ, ಏನು ಅಲ್ಲ, ದುಡ್ಡೇ ಖರ್ಚಿಲ್ಲ ಸುಮ್ಮನೆ.
ಅವ. ಹಂಗಲ್ಲೇ ಅದ್ರ ಬ್ಯಾಟ್ರಿ ಇದ್ರೆ ಬರ್ತೈತಿ. ನನಗೆ ಮೇನ್ ಬೇಕಾಗಿರೋ ಚಾರ್ಜ್ ಮಾಡ್ಕೊಳೋದು.
ಜಿಲ್ಲೆ ಜಿಲ್ಲೆ ನೀನ್ ಇವತ್ತು ಮೊಮ್ಮಗಳಿಗೋಸ್ಕರ ತ್ಯಾಗ ಮಾಡು.
ಏನ್ ತ್ಯಾಗ ಮಾಡ್ತೀನಿ? ನನಗೆ ಕರೆಂಟ್ ಬೆಳಗ್ಗೆ ದುಡ್ಡಿಗೆ ಬೇಕು ಅಲಾರಾಮ್ ಮಾಡ್ಕೊಳಕ್ಕೆ.
ಕೇಳ್ತಾ ಇದೆಯಾ? Hi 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 hi. ನಾನು ಸ್ವಲ್ಪ ಸೆಟಪ್ ಮಾಡ್ಕೊಂತ ಇದ್ದೆ. ಬ್ಯಾಟ್ರಿ ಬೆಳಕು ಕಾಣ್ತಾ ಇದೆಯಾ?
ಅವಶ್ಯಕತೆ ಇತ್ತು ಅದು. ಬೆಳಕಂತ ಬೆಳಕು ತಗೊಳಕವ, ಬರೀ ವಾಯ್ಸ್ ಮಾತ್ರ ಕೇಳಿ.
ಜನ ಬರೀ ಕರೆಕ್ಷನ್ ಮಾಡ್ತಾ ಇದಾರೆ, ಆದರೆ ಉಪಯೋಗ ಮಾಡಲ್ಲ. ಈಗ ಕೇಳುತ್ತಿರುವವರ ವಾಯ್ಸು ಯಾವುದು? ಹಿರಿಯ ನಟರು. ಕೇಳಿಸ್ತಾ ಇದೆಯಾ?
ಸೌಂಡ್ ಬೇಕಾ?
ಸೌಂಡ್ ಇಡ. ಕೇಳಿಸ್ತಾ ಇದೆಯಾ ಈ ವಾಯ್ಸು?
ಬರ್ತಾ ಇಲ್ಲ.
ಈ ವಾಯ್ಸ್ ಯಾರ್ದು? ಕೇಳ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಇಲ್ಲ, ಕೇಳಿಸ್ತಾ ಇಲ್ಲಂತೆ. ಸ್ವಲ್ಪ ಇನ್ನೊಂಚೂರು ಸೌಂಡ್ ಇಟ್ರಪ್ಪ. ಈಗ ಈಗ ಕೇಳಿಸ್ತಾ ಇದೆಯಾ? ವಜ್ರ ಮುನಿ ಅಂತಿದ್ದಾರೆ ಸೋಮು ಅವರು, ವಜ್ರಮುನಿ ಅಂತಿದ್ದಾರೆ. ಓಕೆ, ಸೋಮು ಅವರು ಹೇಳಿದ್ರು ವಜ್ರಮುನಿ ಅಂತ. ನೋಡೋಣ ನೆಕ್ಸ್ಟ್ ಯಾರು ಆನ್ಸರ್ ಮಾಡ್ತಾರೆ ಅಂತ ಕಾಯ್ತಾ ಇದ್ದೀವಿ.
ಸಣ್ಣ.
ಸೂಪರ್.